Hi friends, welcome to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತು ನಾನು ಮಾರ್ನಿಂಗ್ ವಾಕ್ ಹೋದಾಗ ಅಲ್ಲಿ ನಾನು ಜಾಗಡಿ ಸೊಪ್ಪನ್ನು ನೋಡಿದೆ. ಜಾಗಡಿ ಸೊಪ್ಪಿನ ಬಗ್ಗೆ ಕೆಲವರಿಗೆ ಗೊತ್ತಿದೆ, ಹಾಗೆ ಇನ್ನು ಕೆಲವರಿಗೆ ಗೊತ್ತಿಲ್ಲ. ಬನ್ನಿ ಫ್ರೆಂಡ್ಸ್, ಆ ಸೊಪ್ಪು ಯಾವ ರೀತಿ ಇರುತ್ತೆ, ಅದು ಹೇಗೆ, ಅದು ಎಲ್ಲಿ ಬೆಳೆಯುತ್ತೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಈಗ ನಾನು ನಿಮಗೆ ತೋರಿಸ್ತಾ ಇದ್ದೀನಲ್ಲ, ಇದೇ ಆ ಸೊಪ್ಪು. ಈ ಸೊಪ್ಪಿನ ಹೆಸರು jagadi soppu ಅಂತ ಹೇಳಿ. ಇದು ಸಾಮಾನ್ಯವಾಗಿ ಬೇಲಿಗಳಲ್ಲಿ ಜಾಸ್ತಿ ಬೆಳೆಯುತ್ತೆ. ಈ ಸೊಪ್ಪು ಹಂಬುಗಳಲ್ಲಿ ಬೆಳೆಯುತ್ತೆ. ಬರೀ ಎಲೆ ಮಾತ್ರ ಕಿತ್ಕೊಳ್ಳೋಣ ನವಿ, ಹಂಬ ಹಂಗೆ ಇರಲಿ, ಹಂಗೆ ಮಾಡು. ಈ ಸೊಪ್ಪಿನಲ್ಲಿ ಕಬ್ಬಿಣಾಂಶ, ಫೈಬರ್, ಕ್ಯಾಲ್ಶಿಯಂ ಕೂಡ ಇರುತ್ತೆ. ಇದು ರಕ್ತಹೀನತೆ ನಿವಾರಣೆಗೆ ಹಾಗೆ ಜೀರ್ಣಕ್ರಿಯೆಗೂ ಕೂಡ ತುಂಬ ಒಳ್ಳೆಯದು. ನಾನು ನಮ್ಮ ಹಳ್ಳಿಗೆ ಹೋದಾಗ ಈ ಸೊಪ್ಪನ್ನು ತಗೊಂಡು ಬಂದು ಪಲ್ಯ ಅಥವಾ ಉಪ್ಸಾರು ಮಾಡಿಕೊಂಡು ತಿಂತೀವಿ. ನೀವು ಒಮ್ಮೆ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ಕೂಡ ಒಳ್ಳೆಯದು. ಇದನ್ನು ಉಪಯೋಗಿಸುವ ಮುನ್ನ ಚೆನ್ನಾಗಿ ಎರಡರಿಂದ ಮೂರು ಬಾರಿ ತೊಳೆದು ಉಪಯೋಗಿಸಿ, ಯಾಕಂದರೆ ಮಣ್ಣು ಮತ್ತು ಇನ್ಸೆಕ್ಟ್ ಅಂದರೆ ಹುಳುಗಳು ಇರಬಹುದು. ಇಂತಹ ನೈಸರ್ಗಿಕ ಹಸಿರು ಸೊಪ್ಪುಗಳು ನಮ್ಮ ಪರಿಸರದ ಕೊಡುಗೆ ಅಂತಾನೆ ಹೇಳ್ಬೋದು. ನೀವು ಈ ಸೊಪ್ಪನ್ನು ಕಂಡಾಗ ಕಡೆಗಣಿಸದೆ ಮನೆಯವರಿಗೆ ತೋರಿಸಿ ಉಪಯೋಗಿಸಿ. ನಮ್ಮ ಹಳ್ಳಿಯ ಆರೋಗ್ಯಕರ ಸಂಸ್ಕೃತಿಯನ್ನು ಮುಂದುವರಿಸೋಣ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇದಾಗಿತ್ತು. ಇಂಥ ಉಪಯುಕ್ತ ಮಾಹಿತಿ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching.